ಗಾಳಿ ಹನುಮಂತ ನಿನ್ನ ನೆನೆಯಲಿ ನಿನ್ನ ಜಪುಸಲಿ ಮನಕ್ಕೆ ಆನಂದ. ಪಂಡ್ರಪುರಕ್ಕೆ ಹೋಗೇನಿ ಒಂದು ತಿಂಗಳು ನಡ್ಕಂತ.
ಒಂದ್ ತಿಂಗ್ಳು ನಡ್ಕೊಂಡು ಹೋಗಿದ್ರಾ?
ಒಂದು
80 ವರ್ಷ ಇಲ್ಲಿದ್ದ ಪಾಂಡ್ರಾಪುರದವರೆಗೂ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ. ನನ್ನ ಬಗ್ಗೆ ಒಂದು ಹಾಡು ಹೇಳಿ.
ನಿನ್ನ ಬಗ್ಗೆ.
ಸರಿ, ಈಗ ನನ್ನ ಮದುವೆ ಆಗತ್ತೆ ಅನ್ಕೊಳ್ರಿ, ನನ್ನ ಹೆಂಡ್ತಿಲ್ಲ ಪಕ್ಕದಾಗ ಅನ್ಕೊಳ್ರಿ, ಈಗ ಹೇಳ್ರಿ.
ಹ್ಞೂ ಹ್ಞೂ ಗುಂಗುರು ಗೂದ್ಲ ಬಂಗಾರ ಬೈತೇಲಿ.
ಹಾಂ, ಯಾರ್ದಮ್ಮ?
ನೀನು ಹೇಳಪ್ಪ.
ಹಾಂ, ಸರಿ ಸರಿ.
ಮಲ್ಲಮ್ಮನಂತ ಮಡ್ದಿ ಕರ್ಕ ಮಲ್ಲಿಕಾರ್ಜುನ ಪೂಜೆಗೆ ಹೋಗ್ತಾರ ನಿಮ್ಮ ಹೆಸರು.
ಮಲ್ಲಮ್ಮನಂತ
ಮಡ್ದಿ ಕೆಲಸ ನಿನಗಿನ ಎತ್ತರದ, ನಿನಗಿನ ಚೈತನ.
ನನಗಿನ್ನ ಹತ್ರ ಇದ್ದಾಳ? ಮೋಸ್ಟ್ಲಿ ಕಾಂಪ್ಲೇಂಟ್ ಕುಡಿದಿರ್ಬೇಕು.
ಏ ಪಾಪ ನಮ್ಮಲ್ಲ
ನನಗೊಂದು ಆಸೆ ಇದೆ, ಮದುವೆಗೆ ಮುಂಚೆ ಸಕ್ಸಸ್ ಕಾಣಬೇಕು. ಆಗುತ್ತಾ?
ಆಕತಿ ನಡ ಆಗೋದಲ್ಲ, ಸ್ವಲ್ಪ ತಡ.
ಆಗತ್ತಲ್ಲ, ಸ್ವಲ್ಪ ತಡ ಆಗುತ್ತೆ, ಪ್ರಯತ್ನ ಇರಬೇಕು.
ಹ್ಞೂ ಪ್ರಯತ್ನ ಮಾಡ್ಬೇಕಪ್ಪ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಿರೋದು. ನಮ್ಮ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ದೇವರ ದರ್ಶನ ಪಡೆಯಕ್ ಬಂದೆ. ಆ ಟೈಮಲ್ಲಿ ಒಬ್ಬ ವಿಶೇಷದ ವ್ಯಕ್ತಿ ನಮಗೆ ಸಿಕ್ಕರು. ನೋಡ್ತಾ ಇದ್ದೆ ಅವ್ರನ್ನ, ತುಂಬಾ ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಸೊ ನನ್ನ ಕಣ್ಣಿಗೆ ಬಿದ್ದಿದ್ದೀವ್ರೆ, ಹಂಗೆ ಹಾಡು ಕೇಳೋಕ್ಕೂ ತುಂಬಾ ಚೆನ್ನಾಗಿತ್ತು. ಅವ್ರು ಪರಿಚಯ ಮಾಡ್ಕೊಳ್ಳೋಣ, ಹಾಗೆ ಯಾವ್ಯಾವ ಸಾಂಗ್ ಹೇಳ್ತಾರೆ ಕೇಳ್ಕೊಂಡ್ ಬರೋಣ ಅಲ್ವಾ? ಅಮ್ಮ, ನಿಮ್ಮ ಹೆಸರು?
ಅಂಜಿನಮ್ಮ.
ಯಾವ ಊರಮ್ಮ?
ಇದೇ ಊರು ಹರಪನಹಳ್ಳಿ. ಹ್ಞೂ ಹ್ಞೂ
ಹರಪನಹಳ್ಳಿನಾ? ಅಮ್ಮ, ನೀವು ಹಾಡು ಹೇಳ್ತಾ ಇದ್ರು ಆವಾಗಲೇ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಹ್ಞೂ ನಾನು ಹಿಂಗೆ ಎಲ್ಲ ತಲೆ ಪಂಡ್ರಪುರಕ್ಕೆ ಹೋಗೇನಿ ಒಂದು ತಿಂಗಳು ನಡ್ಕಂತ.
ಒಂದ್ ತಿಂಗ್ಳು ನಡ್ಕೊಂಡು ಹೋಗಿದ್ರಾ?
ಒಂದು ತಿಂಗಳು ಇದು ಶೀಗುಣಿಗೆ ಹೋದರೆ ಅಲ್ಲಿ ಗೋರುಣಿಗೆ ಮುಟ್ಟಿ ಸ್ವಾಮಿ ಪಾದನ ಮುಟ್ಬೇಕು.
ಹ್ಮ್.
ಅಲ್ಲಿ ಎಲ್ಲಿ ಮುಟ್ಸೋದಿಲ್ಲ ಪಾದನ.
ಯಾವ ವಯಸ್ಸಲ್ಲಿ ಹೋಗಿದ್ರಮ್ಮ?
ನಾನು ಈಗೆಲ್ಲ 2-3 ವರ್ಷ ಆಯ್ತು. ಇವ್ನ ಹಾಕೋದಿಲ್ಲ ಪುಟ, ಹಾಕಬಾರ್ದು.
ಹ್ಮ್. ಚಪ್ಪಲಿ ಹಾಕ್ದೇನೆ ಹೋಗ್ತೀರಾ?
ಹೊಲ್ಕೋಕೈ.
ಎಷ್ಟನೇ ವಯಸ್ಸಲ್ಲಿ ಹೋಗಿದ್ರಂದ್ರಮ್ಮ?
ಈಗೆಲ್ಲ 2-3 ವರ್ಷ ಆಯ್ತು ನನಗೆ. 80 ವರ್ಷ 70ರ ಮೇಲೆ ಹೋಗಿದ್ದೆ.
ಇವಾಗ ಎಷ್ಟು ವರ್ಷ ಅಮ್ಮ ನಿಮಗೆ?
80.
80 ವರ್ಷ ಇಲ್ಲಿದ್ದ ಪಾಂಡ್ರಾಪುರದವರೆಗೂ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ. ಸ್ಲಿಪ್ಪರ್ ಇಲ್ಲ ಏನಿಲ್ಲ, ಹಂಗೆ ನಡ್ಕೊಂಡು ಹೋಗ್ತಾರೆ ಬರ್ತಾರೆ. ಬಟ್ ಇವಾಗಿನ ಕಾಲದಲ್ಲಿ ಪಾದಯಾತ್ರೆ ಹೋಗೋರ ಸಂಖ್ಯೆ ತುಂಬಾನೇ ಕಡಿಮೆ ಆಗಿದೆ. ಅಮ್ಮ, ಒಂದು ಸಾಂಗ್ ಹೇಳ್ತೀರಾ ನಮಗೆ? ಆಂಜನೇಯನ ಬಗ್ಗೆ ಒಂದು ಸಾಂಗ್ ಹೇಳಿ.
ಆಂಜನೇಯಿಂದ ಯಾವ್ದು ಹನುಮಪ್ಪನ ಮ್ಯಾಲೆ?
ಹ್ಮ್ ಹ್ಮ್ ಹಾ, ಹನುಮಪ್ಪನ ಮೇಲೆ ಹೇಳಿ.
ಹನುಮಪ್ಪನ.
ಹ್ಮ್.
ಗಾಳಿ ಹನುಮಂತ ನಿನ್ನ ನೆನೆಯಲಿ ನಿನ್ನ ಜಪುಸಲಿ ಮನಕ್ಕೆ ಆನಂದ. ಗಾಳಿ ಹನುಮಂತ ನಿನ್ನ ನೆನೆಯಲಿ ನಿನ್ನ ಜಪುಸಲಿ ಮನಕ್ಕೆ ಆನಂದ. ಗಾಳಿ ಹನುಮಂತ ಸೇತುವೆ ಕಟ್ಟಿದ ಸೀತಿಗಾಗಿ, ಸೇತುವೆ ಕಟ್ಟಿದ ಸೀತಿಗಾಗಿ, ಬ್ಯಾಟ ಒತ್ತನ ಲಕ್ಷ್ಮಣಗಾಗಿ, ಧೀರ ನೀನು ಸೂರ ನೀನು, ಸೂರ ನೀನು ಧೀರ ನೀನು, ಲಂಕಿ ಹನುಮನಯ್ಯ, ಗಾಳಿ ಹನುಮಂತ, ನಿನ್ನ ನೆನೆಯಲಿ ನಿನ್ನ ಜಪಿಸಲಿ ಮನಕ್ಕೆ ಆನಂದ, ಗಾಳಿ ಹನುಮಂತ, ನಿನ್ನ ನೆನೆಯಲಿ ನಿನ್ನ ಜಪಿಸಲಿ ಮನಕ್ಕೆ ಆನಂದ, ಸೂರ ನೀನು ಧೀರ ನೀನು, ಸೂರ ನೀನು ಧೀರ ನೀನು, ಲಂಕಿ ಹನುಮನಯ್ಯ, ಗಾಳಿ ಹನುಮಂತ, ನಿನ್ನ ನೆನೆಯಲಿ ನಿನ್ನ ಜಪಿಸಲಿ ಮನಕ್ಕೆ ಆನಂದ, ಗಾಳಿ ಹನುಮಂತ, ಗಾಳಿ ಹನುಮಂತ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಮಾರುತಿ ಮಹಾಪ್ರಭು.
ತುಂಬಾ ಚೆನ್ನಾಗಿ ಹೇಳಿದ್ರಮ್ಮ, ಎಲ್ಲಿ ಕಲ್ತಿದ್ರಿ?
ಜಯ ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸಾವಿಕೆದ ರಾಮ.
ಇನ್ನೊಂದು ಸಾಂಗ್
ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸವಿಕೆದ ರಾಮ. ಪಾವನಂಗ ಪಂಡುರಿನಾಥ, ಪಾವನಂಗ ಪಂಡುರಿನಾಥ, ಪಾದ ಸೇವೆ ಪುಣ್ಯವು ದಾತ, ಕರುಣಿಸು ಬಾರಯ್ಯ ದರ್ಶನ ತೋರಯ್ಯ, ಕರುಣಿಸು ಬಾರಯ್ಯ ದರ್ಶನ ತೋರಯ್ಯ, ಪಾಂಡುರಂಗ ಪಾಂಡುರಂಗಯ್ಯ. ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸಾವಿಕೆದ ರಾಮ. ಜಯತು ಜಯ ವಿಠಲ, ಜೈ ಪಾಂಡುರಂಗ ಪಂಡರಿನಾಥ ಮಹಾಪ್ರಭು, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯಾವಾಗ ಕಲ್ತಿದ್ರಮ್ಮ ಯಾರನ್ನೆಲ್ಲ ನೀವು?
ನಾನು ಓದಿಲ್ಲ.
ಓದಿಲ್ಲ, ಆದ್ರೂ ಸಾಂಗ್ ಹೇಳ್ತೀರಾ?
ಸಾಂದ್ ಹೇಳ್ತಾನೆ ಮಗ ಕೇಬ್ಯಾಗಿದ್ರು ನೋಡಿ, ಓದಿಲ್ಲ, ಕೆಲಸ ಕೊಟ್ಟು ಧನಮಪ್ಪ.
ಹೌದಾ?
ಕೇಬ್ಯಾಗ ಬಳ್ಳಾರಿಗೆ ಅದಾರ.
ಬಳ್ಳಾರಿಯಾಗಿದಾರಾ?
ಒಂದು ಲೋಟ ನೀರು ಪಾಂಡನ ಮಗಳು ಮಾಡ್ಕೊಂಡು ನಾನು ಇರಲಿ ಹೌದಾ, ನನಗೆ ನೋಡ್ತಾರ ಎಲ್ಲ ಅವಡು ಹೇಳ್ತಾನೆ, ಇರಲಿ ಇರಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ ನಿಮ್ಮ ಮದುವೆ ನಾನು ಕರಿ, ನಿಮ್ಮ ಮದುವೆಗೆ ಸತಿ ಬಂದು ಹೇಳ್ತಾನೆ ನೋಡಿ, ನಿಜವಾಗ್ಲೇ
ಅಜ್ ನನ್ ಮದುವೆ ಬಂದು ಹಾಡು ಹೇಳ್ತಾರಂತೆ ಅಜ್ಜಿ.
ಕರೆಗೆ ಹೇಳ್ತಾನೆ, ನಿಮ್ಮ ಮದುವೆಗೆ ಬರಲಿ ಕರೀರಪ್ಪ ಅಪ್ಪಿ, ಹಾಡು ಹೇಳಿದ್ರ ಇದು ತಕ ಅದೇನು ಮೈಕ ಈಗ ಮಾತಾಡಿ ಅಲ್ಲಿಗೆ ಬರ್ತೈತೆ.
ಹ್ಞೂ ಇರ್ಲಿ ಇರ್ಲಿ ಇರ್ಲಿ, ಏನಾಗಲ್ಲ ಮೈಕ್ ಅದು. ಹಾ,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮತ್ತೆ ನನ್ನ ಬಗ್ಗೆ ಒಂದು ಹಾಡು ಹೇಳಿ.
ನಿನ್ನ ಬಗ್ಗೆ ನಿನ್ನ ಹೆಸ್ರು ಏನಂದಲ್ಲ?
ಸುಮಂತ್.
ಸುಮಂತ.
ಅಜ್ಜಿ ನನ್ನ ಬಗ್ಗೆ ಹಾಡು ಹೇಳ್ತಾವ್ರೆ, ಕೇಳಿಸ್ಕೊಳ್ಳಿ.
ಹ್ಞೂ ಇಲ್ರ, ಯಾವ್ದು ದ್ಯಾಸ ಮಾಡ್ಕೊಂತಾನೆ.
ಹೇಳಮ್ಮ. ದಾಸ್ ಮಾಡ್ಕೊಳ್ಳಿ.
ದ್ಯಾಸ ಯಾವ್ದು ಬರೋಣ ಚೆನ್ನಾಗದ್ಯಪ್ಪೇ ಪುಟ.
ನಾನು ನೋಡಕ್ ಚೆನ್ನಾಗಿಲ್ಲ ಮತ್ತೆ ಹೇಳಿ.
ಅಯ್ಯೋ ಅಯ್ಯೋ, ಅಲ್ಲ ನಿನ್ನ ಮ್ಯಾಲೆ ಹೇಳ ಅಂತದ್ ಬರ್ಬೇಕಾ? ನಿನ್ನ ಮದುವೆ ಆದ್ರೆ ಹೇಳ್ತಾನೆ ನೋಡಪ್ಪ.
ಹಾ, ಇಲ್ಲ ಇವಾಗ ಹೇಳ್ಬೇಕು.
ಹೇಳ್ಬೇಕಾ?
ಯಾವ್ದಾದ್ರು ಓಕೆ.
ಹ್ಞೂ. ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕೇ, ಬೆನ್ನ ಕಟ್ಟುವರು ಸದಿ ಒಳಗೆ, ಸ್ವಾಮಿ ನಿನ್ನಾಸಿ ನಾನಿಟ್ಟು ಬಂದೆ. ಬೆನ್ನನ ಕಟ್ಟರು ಸದಿ ಒಳಗ ಸಾವಿರ, ಒಂದೇ ಕಟ್ಟವರು ಓಡ. ನಿನ್ನ ಹೆಸರು ಬರೋದಿಲ್ಲ ಸುಮಾರು.
ಸುಮಂತ್.
ಬೆನ್ನೆ ಕಟ್ಟುವರು ಓಡಲಿಗೆ, ಸ್ವಾಮಿ ನಿನ್ನಾಸಿ ನಾನಿಟ್ಟು ಬಂದೆ. ಇನ್ನು ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದೆ ಹೋಗವ್ವ.
ವಾರದಾಗೆ ಮೂರು ಸಾರಿ ಬಂದು ಹೋಗುವ.
ಇನ್ನು ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸರ್ತಿ ಬಂದೆ ಹೋಗವ್ವ. ಹಿಡಿತಿ ಮರಕ್ಕ ಇಡೀ ಕಂದಿಡಿಡಿ ಅನ್ನವ, ಒಲ್ಲೆನಂದ್ರ ಜುಲ್ಮಿ ಮಾಡಿ ಕೈಯಾಗಿಡವ. ಇನ್ನು ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ. ಇಲ್ಲೆಲ್ಲ ಹಿಂಗ ಮಾಡ್ತಾರೆ ಹುಡ್ರು. ಇಲ್ಲಿ ಕಾಲೇಜ್ ಬಿಟ್ಬಿಟ್ರು ಅಜ್ಜಿ ಬಾ ಅಂತಾರೆ, ಅಂಜಿನಜ್ಜಿ ಅಂತಾರೆ.
ಹಾ ಹಾ
ಏನ್ರು ಇಲ್ಲಿ ಅದಾನೆ ಅಂದ್ರೆ ಅಂಜಿನ ನೀನು ನನಗೆ ದೊಡ್ಡ ಪುಟ ದೊಡ್ಡ ಆಪರೇಷನ್ ಆಗೈತಿ, ಮುಳುಗ ಹಂಗೆ ಮಾಡಿದ್ರು.
ಹ್ಮ್ ಹಾ ಹಾ
ಒಂದು ತಿಂಗಳು ಬಿಟ್ಟು ಹೋದೆ ಆಸ್ಪತ್ರೆಗೆ. ಡಾಕ್ಟ್ರ್ ಅಂದ್ರೆ ಅಂಜಿನಮ್ಮ ನಿನಗೆ ಅಂಜಿನೇನೇ ಕಾದ ನೋಡು ಅಂತಂದ್ರು.
ಹಾ ಹಾ, ಆಂಜನೇಯ.
ಆತ ನನಗೆ ಕಾಯೋದು.
ಹಾ
ಮೊನ್ನೆ ನನಗೆ ನೋಡಿ ಹಿಂಗೆ ಹೇಳ್ಕೊಂತ ಹೋಕತಿ ಅಂತಂದು ದೇವ್ರು ಚೂಡ ಉಂಟಾಳ ತಂದು ಇಲ್ಲಿ ಹಾಕಿದ್ರೆ ಏನೋ ಈಟು ಸ್ವಲ್ಪ ಬತ್ತಿತ್ತು.
ಹಾ, ಈಗೆಲ್ಲ ಸರಿಯಾಗೈತಮ್ಮ?
ಸರಿ ಆಗೈತಿ ಕಾಳಮ್ಮ ಅನ್ನಮಪ್ಪ, ನಾನು ಬರ್ಲಿ ಮಣ್ಣಾಗ ಹುಡ್ಕ್ಯಂತ ಬರ್ತಾನೆ ನೋಡು ಅಂದೆ.
ಹ್ಮ್ ಹಾ, ಜನರು ಭಾಳ ಜನ ಹುಡ್ರೆಲ್ಲ ಬಂದು ಮಾತಾಡ್ತಾರೆ ನಿಮ್ಮನ್ನಲ್ಲ,
ಅಯ್ಯೋ ಎಲ್ಲರೂ ಬಾ ಅಜ್ಜಿ ಬಾ ಅಜ್ಜಿ ಬಾ ಅಂತಾರೆ.
ಅಂದ್ರೆ ಅಷ್ಟು ಪ್ರೀತಿ ಕೊಡ್ತಾರೆ ನಿಮಗೆ.
ಕೊಡ್ತಾರೆ, ಹಂಗೇನಿಲ್ಲ. ಪೂಜಾರಿಗಳು ಅಜ್ಜಿ ಎಲ್ಲೋಗಿ ಬಾ ಅಂದ್ರೆ ನಿಲ್ರಿ ಅಪ್ಪ ಬರ್ತಾನೆ ನೋಡಿ, ಸಾರಿಸ್ಕೊಂಬರ್ತಾನೆ ಅಂತ ಬಂದು ಪೂಜಾರಿ ನಾನು ಬೇಕೇ ಬೇಕು.
ಹ್ಮ್ ಹಾ
ಅಯ್ಯೋ ಅಂಜಿನ ಮೇಲೆ ಹತ್ರ, ಅಂಜಿನ ಮೇಲೆ ಹತ್ರ.
ಹ್ಮ್ ಒಂದೆರಡು ಒಡಪು ಹೇಳ್ರಮ್ಮ, ಒಡಪು ನಿಮ್ಮ ಕಾಲದಲ್ಲಿ ಹೆಂಗಿದ್ವು?
ಒಡಪು ಜಾಸ.
ಹಾ ಹಾ, ಮದುವೆ.
ನಿನ್ನ ಮದುವೆ ಆಕತ್ತಲ್ಲಪ್ಪ, ನಿನ್ನ ಮದುವೆ ಆಕತ್ತಲ್ಲಪ್ಪ, ನೀನೇನು ಸಿಗ್ತಾಳಪ್ಪ?
ಹ್ಞೂ ಸರಿ. ಹಾಂ ಸರಿ, ಈಗ ನನ್ನ ಮದುವೆ ಆಗತ್ತೆ ಅನ್ಕೊಳ್ರಿ, ನನ್ನ ಹೆಂಡ್ತಿಲ್ಲ ಪಕ್ಕದಾಗ ಅನ್ಕೊಳ್ರಿ, ಈಗ ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ. ಗುಂಗುರು ಕೂದ್ಲ ಬಂಗಾರ ಬೈತೇಲಿ.
ಹಾಂ, ಯಾರ್ದಮ್ಮ?
ನೀನು ಹೇಳಪ್ಪ.
ಹಾಂ ಸರಿ ಸರಿ.
ಗುಂಗುರು ಕೂದ್ಲ ಬಂಗಾರ ಬೈತೇಲಿ.
ಗುಂಗೂರ್ಗೂರ್ಲ ಬಂಗಾರ ಬೈತಲ್ಲಿ
ಹ್ಞೂ.
ಮಲ್ಲಮ್ಮನಂತ ಮಡ್ದಿ ಕರ್ಕ ಮಲ್ಲಿಕಾರ್ಜುನ ಪೂಜೆಗೆ ಹೋಗ್ತಾರ ನಿಮ್ಮ ಹೆಸರು.
ಮಲ್ಲಮ್ಮನಂತ ಮಡ್ದಿ ಕರ್ಕೊಂಡು
ಮಡ್ದಿ ಕರ್ಕಂಡು ಮಲ್ಲಮ್ಮ ಮಲ್ಲಿಕಾರ್ಜುನ ಪೂಜೆಗೆ ಹೋಗ್ತಾರ.
ಮಲ್ಲಿಕಾರ್ಜುನ್ ಪೂಜೆಗೆ ಹೋಗ್ತಾರೆ.
ಹ್ಞೂ, ಜೈ ಶ್ರೀರಾಮ್.
ಹಾ, ಜೈ ಶ್ರೀರಾಮ್. ಹುಡುಗಿ ಹೆಸರು ಬರ್ಲಿಲ್ಲ, ನನ್ನ ಹೆಸರು ಬರ್ಲಿಲ್ಲ.
ನೀನು ಹುಡುಗಿ ಹೇಳ್ತಾನೆ.
ಹಾ, ಹುಡುಗಿ ಮಲ್ಲಿನಂಗಿ
ಮಲ್ಲಿನಂಗಿ ಮಸರಾಜಿ ಪಂಜಿ ಮಸರಾಜಿ.
ಮಸ್ರಾಗಿ ಪಂಜಿ ಮಸ್ರಾಜಿ ಪಂಜಿ.
ಹ್ಞೂ, ಮಲ್ಲಮ್ಮನಂತ ಮಡ್ದಿ ಕರ್ಕೊಂಡು ಮಲ್ಲಿಕಾರ್ಜುನ ಪೂಜೆಗೆ ಹೋಗ್ತಾರ.
ಹಾ,
ಜೈ ಶ್ರೀರಾಮ್.
ಮಲ್ಲಮ್ಮನಂತ ಮಡ್ದಿ ಕರ್ಕೊಂಡ್
ಮಡ್ದಿ ಕರ್ಕೊಂಡು ಮಲ್ಲಿಕಾರ್ಜುನ ಪೂಜೆಗೆ ಹೋಗ್ತಾರ.
ಮಲ್ಲಿಕಾರ್ಜುನ ಪೂಜೆ ಹೋಗ್ತಾರೆ.
ಹ್ಞೂ, ಹೇಳಿ ಇಪ್ಪಟ ನೀನ ಹೇಳಪ್ಪ.
ಹುಡುಗಿ ಹೆಸರು ನನಗೆ ಗೊತ್ತಿಲ್ಲ, ಮುಂದೆ ಫಿಲ್ ಮಾಡ್ಕೊಳ್ಳಿ.
ಅಯ್ಯ, ನೀನು ಹೆಸರು ಜೈ ಶ್ರೀರಾಮ.
ಜೈ ಶ್ರೀರಾಮ್.
ಹ್ಞೂ, ಇಪ್ಪಟ್ಟು ಹೇಳಪ್ಪ ನೀನು.
ನಾನಾ ಹುಡುಗಿದ ಹುಡುಗಿ ಇಲ್ಲ ಏನು
ನಿಂದ ಹುಡುಗಿದ ಮತ್ತೆ ನಾನು ಹೇಳಿದ್ದೆ ಹೇಳಪ್ಪ, ಕಲ್ತ್ಕೋಬೇಕು.
ಸರ್? ಇನ್ನೊಂದ್ಸರಿ ಹೇಳ್ಬೇಕಾ? ಹಾ, ಗುಂಗೂರ್ ಗುರ್ಲ ಬಂಗಾರ ಬೈತಲ್ಲಿ ಬಂಗಾರ ಅಂತ ಹುಡುಗಿ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾನೆ.
ಗುಂಗು ಬಂಗಾರ ಬೈತೆ ಅಲ್ಲಿ. ಹ್ಞೂ, ಮಲ್ಲಿಕಾರ್ಜುನ ಪೂಜೆ ಹೋಗ್ತಾರ.
ಓಕೆ, ಮಲ್ಲಿಕಾರ್ಜುನ್ ಪೂಜೆ ಹೋಗ್ತಾರೆ.
ಹ್ಞೂ, ಜೈ ಶ್ರೀರಾಮ.
ಜೈ ಜೈ ಶ್ರೀರಾಮ್. ಹೊಡ್ಪು ಇಷ್ಟ ಆಯ್ತು ಎಲ್ರಿಗೂ?
ಹ್ಞೂ ಅಂದ್ರಪ್ಪ, ನೀವು ಕಲೀರ, ನೀವು ಹೇಳ್ತೀರಲ್ಲ, ನೀವು ಅವ್ರ ಮದುವೆ ಆಗ್ಯಾರಲ್ಲ, ಮತ್ತೆ ಎಲ್ಲಿ ಹೇಳ್ರಿ ನೀವು? ನಾನು ದಿನ ಇಲ್ಲೇ.
ನೋಡಿ, ಅಜ್ಜಿ ಒಗಟು ಹೇಳ್ತಾರೆ, ಹಾಡು ಹೇಳ್ತಾವ್ರೆ, ಹಾಗೆ ಎಲ್ಲರನ್ನು ಪ್ರೀತಿನ ನೋಡ್ತಾರೆ.
ಹ್ಞೂ ಹ್ಞೂ,
ಪಂಡ್ರಾಪುರಕ್ಕೆ ಪಾದಯಾತ್ರೆ ಹೋಗ್ತಾರೆ. ಸ್ಲಿಪ್ಪರ್ ಇಲ್ಲ ಏನಿಲ್ಲ, ಬರೀ ಕಾಲಲ್ಲಿ 80ನೇ ವಯಸ್ಸಲ್ಲಿ ಕೂಡ ಪಾದಯಾತ್ರೆ ಹೋಗಿ ಬರ್ತಾರೆ ಅಂದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ.
ಹಾಕೋದಿಲ್ಲ.
ಅಮ್ಮ ಆಶೀರ್ವಾದ ಮಾಡ್ಬಿಡಿ,
ಜೈ ಶ್ರೀರಾಮ್ ಇರ್ಲಿ ಬಿಡು. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎದ್ದಾಳು. ಹ್ಞೂ, ತಂಬ ನೀನು ಆಶೀರ್ವಾದ ಇರಲಿ, ನಿನ್ನ ರಾಶಿ ಅದು.
ಆಶೀರ್ವಾದ ಇರ್ಲಮ್ಮ. ಋಷಿಕಾ
ಹೌದಾ? ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಓದಿಲ್ಲ ನಾನು, ಎಲ್ಲ ಹೇಳ್ತೇನೆ.
ಓದಿನಮ್ಮ? ಹಾಂ, ಓಕೆ. ಹಾಂ, ಓ ಗ್ರೇಟ್.
ಹ್ಞೂ, ಬರೋದಿಲ್ಲ ಸುಮಾರು.
ನಾವು ಓದೋರಿಗೆ ಏನು ಬರಲ್ಲ.
ಅಕ್ಕವು ಈಗಲೇ ಬೇಡ ನಿನಗೆ ಮದುವೆ ಅಕ್ಕ ತಗೊಳ, ಇನ್ನೊಂದು ಸ್ವಲ್ಪ ದಿವ್ಸದಾಗ.
ಮದುವೆ ಬೇಡಮ್ಮ, ಸಕ್ಸಸ್ ಆಗ್ಬೇಕು ಲೈಫಲ್ಲಿ.
ಅಯ್ಯ, ಮದುವೆ ಆಗ ಮದುವೆ ಆದ್ರೆ ಯಾಕ ವಯಸ್ಸು ಎಷ್ಟಪ್ಪ?
ಏ ಮದುವೆ ಇವಾಗಲೇ ಬೇಡಮ್ಮ, ನನಗೆ 25
ಮತ್ತೆ ಹೋಗ್ರಿ, ನಾವು ನಮ್ಮ ಕಾಲದಾಗ 16, 15, 12 ವರ್ಷಕ್ಕೆ ಹುಡುಗಿಯರು
ಅಂದ್ರೆ ಇವಾಗ ಸರ್ಕಾರ ಒಪ್ಪಲ್ಲಮ್ಮ 12-13 ವರ್ಷದ ಹುಡುಗಿ ಮದುವೆ ಆದ್ರೆ.
ಮದುವೆ ಹೋಗಂಗಿಲ್ಲ.
ಹಾ,
ನಮ್ಮ ಮೊಮ್ಮಗ ಮರಿ ಮೊಮ್ಮಗಳದ ಅಲ್ಲಿ ಇದ್ರ ಮಿಲ್ಟ್ರಿಯಾಗ, ಆಕಿನ್ನು 8ನೇ ಕ್ಲಾಸ್, ನಿನಗಿನ ಎತ್ತರ ಅದ, ನಿನಗಿನ ಚೈತನ.
ಹ್ಮ್, ನನಗಿನ್ನ ಹತ್ರ ಅದಾಳ. ಮೋಸ್ಟ್ಲಿ ಕಾಂಪ್ಲಾನ್ ಕುಡಿದಿರ್ಬೇಕು.
ಏ ಪಾಪ, ನಮಗೆ ಎಲ್ಲಪ್ಪ, ನಾವು ಬರೀ ಹಾಲು ಮೊಸರಿನಾರ ಯಪ್ಪ.
ಅವಾಗ ಹಾಲು ಮೊಸರು ತುಪ್ಪ ಎಲ್ಲ ತಿಂತಿದ್ರಮ್ಮ, ಗಟ್ಟಿ ಇರ್ತಿದ್ರು. ಬಟ್ ಇವಾಗ ಏನಿಲ್ಲ, ತುಪ್ಪದಲ್ಲಿ ಮಿಕ್ಸ್ ಮಾಡ್ತಾರೆ, ಏನು ಬೆಣ್ಣೆಯಲ್ಲಿ ಡಾಡಾ ಮಿಕ್ಸ್ ಮಾಡ್ತಾರೆ, ಚೆನ್ನಾಗಿರಲ್ಲ.
ಈಗಿನ ನಮ್ಮ ಇಲ್ಲ, ನಾವು ಅಂಥದ್ದು ಉಣ್ಣೋದಿಲ್ಲ.
ಹ್ಮ್, ಇವಾಗ ಏನಮ್ಮ ನನ್ನ ಲೈಫಲ್ಲಿ ಸಕ್ಸಸ್ ಕಾಣ್ತೀನಾ?
ಸಾಕಾತಿ ಭಾಳ ದೇಶವಾನ. ನೀನು ಇದನ್ನ ತೋರಿಸ್ಬೇಡ ಯಾರಿಗೆ ಕೈಯ, ಅದು ಭಾಳ ಬಯಸೈತಿ.
ಓಕೆ.
ಗಡನ ಮದುವೆ ಅಕ್ಕ ಒಂದು 3 ಮಕ್ಳು ಅದಾವು.
ಯಪ್ಪ
100 ವರ್ಷ ಬಾಳ್ತಿ ಇಲ್ಲಡ, ಹಿಂಗಿರೋ ಬೆಟ್ಟ ಏರೈತಿ, ಭಾಳ ಚೆನ್ನಾಗಿ. ನೀನು ಇದು ಒಂದ ಅಲ್ಲ
ನನಗೊಂದು ಆಸೆ ಇದೆ, ಮದುವೆಗೆ ಮುಂಚೆ ಸಕ್ಸಸ್ ಕಾಣಬೇಕು. ಆಗುತ್ತಾ?
ಆಕೈತಿ, ಗಡ ಆಗೋದಲ್ಲ, ಸ್ವಲ್ಪ ತಡ.
ಆಗತ್ತಲ್ಲ, ಸ್ವಲ್ಪ ತಡ ಆಗುತ್ತೆ, ಪ್ರಯತ್ನ ಇರಬೇಕು.
ಹ್ಞೂ, ಪ್ರಯತ್ನ ಮಾಡ್ಬೇಕಪ್ಪ.
ಹ್ಮ್, ಹಾಂ, ಪ್ರಯತ್ನ.
ಹೌದಲ್ಲಪ್ಪ? ಹೌದಲ್ಪ, ಪ್ರಯತ್ನ ಮಾಡ್ರಲ್ಲಪ್ಪ ಆಗೋದು. ಮತ್ತೆ ಮತ್ತೆ ಹ್ಞೂ, ಮತ್ತೆ ಎಲ್ಲಿ ಹೋಗ್ತೀರಾ?
ಹಾಂ, ಇವಾಗ ನಾನು ಬ್ಯಾಂಕಲ್ಲಿ ಕೆಲಸ ಮಾಡ್ತೀನಿ.
ಇಲ್ಲಿ ಊಟ ಮಾಡಿದ್ರೆ ಎಲ್ಲಿ?
ಹಾಂ, ಮಾಡಿದೆ, ಪ್ರಸಾದ್ ತಗೊಂಡೆ.
ಅಲ್ಲ, ಇಲ್ಲಿ ಬ್ಯಾಂಕ್ನಾಗ ಯಾವ ಬ್ಯಾಂಕ್ನಾಗ ಮಾಡ್ತೀನಿ ನೀನು?
ನಾನು AU ಬ್ಯಾಂಕಲ್ಲಿ ಕೆಲಸ ಮಾಡ್ತೀನಿ.
ಯಾವ ಕಡೆ? ಅಲ್ಲಿ ಹೋಗಿ ಕಂದಗಲ್ ಬಸಣ್ಣ ಇದ್ರಂತಲ್ಲ ಇಲ್ಲಿ ಬಾಡಿಗೆಗನು.
ಹಾಂ,
ಅಯ್ಯೋ ಅಜ್ಜಿ ನಮ್ಮ ಕುಟ ಬರ್ಬೇಕು ಕಾಯಿಯರ.
ಇವಾಗ ನೋಡ್ತಾರೆ, ವಿಡಿಯೋ ಮಾಡಿದ್ದೀನಲ್ಲ, ಎಲ್ಲರೂ ನೋಡ್ತಾರೆ.
ಹಾಂ ಹೇಳ್ರಿ. ಆ ಪಾಪ ಅವನು ಏನ್ತಿದ್ಲು ವರ್ಷತ್ರ ಮತ್ತೆ ಬಿಟ್ಟು ಮದುವೆ ಆದವನು ವಾಲ್ಮೀಕಿ.
ಹ್ಞೂ,
ನೀವು ಯಾವ್ದು?
ಬೇಡಮ್ಮ, ಜನ ಕೇಳಬಾರ್ದು, ಜನ ಕೇಳಬಾರ್ದಮ್ಮ.
ಏಯ್ ಎಸ್ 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 ಏನು ಹೇಳು?
ಹಾಂ, ಏನೋ ಒಂದು ಜನ
ಏನೋ ಜನ ನೀನು ಅದ್ರ ನಾನು ಹಿಂಗೆ ಹಿಡ್ಕಂತ.
ಇಲ್ಲ, ಬೇಡ, ಜನ ಬೇಡ, ಮನುಷ್ಯರು
ಹ್ಞೂ ಹ್ಞೂ ಇಲ್ಲಪ್ಪ, ನೀನು ಒಳಗ ನೀನು
ಬೇಡ ಬೇಡ, ಜಾತಿ ಹೇಳ್ಬಾರ್ದು. ಈ ವಿಡಿಯೋ ಕಟ್ ಮಾಡ್ಬಿಡ ಆಮೇಲೆ. ಅಮ್ಮ ಮತ್ತೆ ಹೇಳಮ್ಮ, ನನ್ಗೆ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ? ತುಂಬಾ ಕಷ್ಟ ಪಡ್ತಾ ಇದೀನಿ.
ಒಳ್ಳೇದಾಕತಿ. ಕೈ ಯಾರಿಗೆ ತೋರಿಸ್ಬೇಡ.
ಹಾಂ, ವೃಶ್ಚಿಕ
ನೀನು ರಾಶಿ ಅದ ಅಂದೆಲ್ಲ ರುಚಿಕ ಹೋಗಿ ಭಾಳ ಚೆನ್ನಾಗೈತಿ. ನೀನು ಬಾ, ನೀನು ಜಲ್ಮರವರೆಗೆ ಅನ್ನ ನೀನು ಫುಲ್ ಇರ್ತೈತಿ, 100 ವರ್ಷ ಬಾಳ್ತಿದ್ದಿ.
100 ವರ್ಷ ಬಾಳ್ತೀನ.
ಹ್ಞೂ ಹ್ಞೂ ಅಪ್ಪ ಹೆಸರು ಯಾವ ಜನ ಹೇಳ?
ಜನ ಬೇಡ, ಜನ ಬೇಡಮ್ಮ,
ಇಲ್ಲಪ್ಪ, ನನಗೆ ಹೇಳಿ, ನಾನು ಅಲ್ಲಿಗೆ ಬರ್ತೇನೆ. ಅಲ್ಲಿಗೆ ಬಂದಿದ್ದೆ ನಮ್ಮ ಅಕ್ಕನ ಮಗಳ ಅಲ್ಲಿ ಕೊಟ್ಟುತ್ತ ನಿಮ್ಮ ಓಣ್ಯಾಗ ಅಲ್ಲಿ
ಕಟ್ ಮಾಡಿ ಬರೋ ಸಾಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀರಿ. ಇಷ್ಟ ಆಗಿದೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಲ್ರಾ?
ಯಾವುದೇ ರೀತಿ ದುಡ್ಡು ಕಟ್ ಆಗಲ್ಲ.